ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನರನಾರಾಯಣರಿಂದ ಭಗವಂತನ ಮಹಿಮೆಯನ್ನು ಕೇಳಿ ನಾರದನು ತಪಸ್ಸನ್ನು ಹಿಡಿದುದು ಎಂಬ ಮುನ್ನೂರ ಐವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ನರನಾರಾಯಣರು ನಾರದನನ್ನು ಕುರಿತು, ನಾರದ, ಆ ಭಗವಂತನ ಅನಿರುದ್ಧ ರೂಪವನ್ನು ನೋಡಿದ ನೀನೇ ಧನ್ಯನು, ನೀನೇ ಅನುಗ್ರಹೀತನು. ಬ್ರಹ್ಮನು ಅವನನ್ನು ಹೀಗೆ ನೋಡಿದುದಿಲ್ಲ. ಅವನ ಮೂಲ ರೂಪವು ಅವ್ಯಕ್ತವು. ಆ ಪುರುಷೋತ್ತಮನ ದರ್ಶನವು ಯಾರಿಗೂ ದುರ್ಲಭವು. ಅವನಿಗೆ ಭಕ್ತನಿಗಿಂತಲೂ ಪ್ರಿಯವಾದ ವಸ್ತುವು ಲೋಕದಲ್ಲಿಲ್ಲ. ಇದರಿಂದಲೇ ಅವನು ಆತ್ಮಸ್ವರೂಪವನ್ನು ನಿನಗೆ ತೋರಿಸಿದನು. ಅವನು ಹಾಗೆ ತಪಸ್ಸು ಮಾಡುವ ಸ್ಥಳಕ್ಕೆ ನಾವಿಬ್ಬರು ಹೊರತು ಬೇರೆ ಯಾರೂ ಹೋಗಲಾರರು. ಅವನಿರತಕ್ಕ ಪ್ರದೇಶವೇ ಸಹಸ್ರ ಸೂರ್ಯಕಾಂತಿಯುಳ್ಳದ್ದು. ವಿಶ್ವಭಾವನನಾದ ಆ ದೇವನಿಂದ ಮೊದಲು ಭೂಮಿಯ ಗುಣವಾದ ಕ್ಷಮೆಯು ಉಂಟಾಗಿ ಅದು ಭೂಮಿಯಲ್ಲಿ ಸೇರುವುದು. ರಸವು ಹುಟ್ಟಿ ಜಲವು ಅದರೊಡಗೂಡಿ ದ್ರವತ್ವವನ್ನು ಹೊಂದುವುದು. ಅವನಿಂದ ರೂಪ ಗುಣವುಳ್ಳ ತೇಜಸ್ಸು ಹುಟ್ಟಿ ಅದು ಸೂರ್ಯನನ್ನು ಸೇರುವುದು. ಅದರಿಂದಲೇ ಸೂರ್ಯನು ಲೋಕವನ್ನು ಬೆಳಗುವನು. ಅವನಿಂದ ಸ್ಪರ್ಶವು ಹುಟ್ಟಿ ವಾಯುವಿನೊಡನೆ ಸೇರುವುದು. ಅದರಿಂದಲೇ ವಾಯುವು ಲೋಕದಲ್ಲಿ ಬೀಸುತ್ತಿರುವುದು. ಅವನಿಂದ ಶಬ್ದವು ಹುಟ್ಟಿ ಆಕಾಶದೊಡನೆ ಸೇರುವುದು. ಅದರಿಂದ ಆಕಾಶವು ಸ್ಥಳವನ್ನು ಕೊಡುವುದು. ಸರ್ವಭೂತಾತ್ಮನಾದ ಅವನಿಂದಲೇ ಮನಸ್ಸು ಹುಟ್ಟಿ ಚಂದ್ರನೊಡನೆ ಸೇರುವುದರಿಂದ ಅವನು ಪ್ರಕಾಶ ಗುಣವನ್ನು ಹೊಂದುವನು. ಹವ್ಯ ಕವ್ಯಗಳೆರಡಕ್ಕೂ ಭೋಕ್ತನಾದ ಆ ಭಗವಂತನು ವಿದ್ಯಾ ಸಹಾಯನಾಗಿ ವಾಸಿಸತಕ್ಕ ಸ್ಥಳವು ಸತ್ತೆನಿಸಿದ ವಸ್ತುಗಳನ್ನೆಲ್ಲ ಹುಟ್ಟಿಸುವುದಾಗಿ ಹೆಸರುಗೊಂಡಿದೆ. ಲೋಕದಲ್ಲಿ ಕಲ್ಮಶರಹಿತರಾಗಿ ಪುಣ್ಯ ಪಾಪಗಳನ್ನೆಲ್ಲ ತ್ಯಜಿಸಿದವರು ಹೋಗುವ ಮೋಕ್ಷ ಮಾರ್ಗವೇ ಯಾವಾಗಲೂ ಕ್ಷೇಮಕರವು. ತಮೋನಾಶಕನಾದ ಸೂರ್ಯನೇ ಆ ಮುಕ್ತರು ಹೋಗತಕ್ಕ ದಾರಿಗೆ ಬಾಗಿಲು. ಆ ಸೂರ್ಯನ ಬಿಂಬವನ್ನು ಪ್ರವೇಶಿಸಿದೊಡನೆ ಮುಕ್ತರ ದೇಹವು ದಗ್ಧವಾಗುವುದು. ಆಗ ಅವರು ಎಲ್ಲಿಯೂ ಯಾರಿಗೂ ಕಾಣಿಸದಂತೆ ಸೂರ್ಯಮಂಡಲ ಮಧ್ಯವರ್ತಿಯಾದ ನಾರಾಯಣನಲ್ಲಿ ಪ್ರವೇಶಿಸಿ ಅಲ್ಲಿಂದ ಆಚೆಗೆ ಅನಿರುದ್ಧ ರೂಪವನ್ನು ಸೇರುವರು. ಆಗ ಅವರಿಗೆ ದೇಹಾವಯವಗಳ ಸಂಬಂಧವೇ ಇಲ್ಲ. ಅಲ್ಲಿಂದ ಕೇವಲ ಮನೋಮಾತ್ರರಾಗಿ ಪ್ರದ್ಯುಮ್ನಲ್ಲಿ ಪ್ರವೇಶಿಸುವರು. ಆಮೇಲೆ ಅದನ್ನು ಬಿಟ್ಟು ಭಕ್ತ ವರ್ಗದೊಡಗೂಡಿ ಜೀವನೆನಿಸುವ ಸಂಕರ್ಷಣನಲ್ಲಿ ಪ್ರವೇಶಿಸುವರು. ಆಮೇಲೆ ಸತ್ವ ರಜಸ್ತಮಸ್ಸೆಂಬ ಮೂರು ಗುಣಗಳನ್ನು ತೊರೆದು ಕ್ಷೇತ್ರಜ್ಞನೆನಿಸುವ ನಿರ್ಗುಣನಾದ ಪರಮಾತ್ಮನಲ್ಲಿ ಸೇರುವರು. ಆ ಕ್ಷೇತ್ರಜ್ಞನೇ ವಾಸುದೇವನು. ಅವನೇ ಸರ್ವಕ್ಕೂ ಮೂಲಾಧಾರನು. ಜಿತೇಂದ್ರಿಯರು ಏಕಾಂತಿಗಳು ಮಾತ್ರ ಆ ವಾಸುದೇವನಲ್ಲಿ ಸೇರುವರು. ನಾರದ, ನಾವು ಧರ್ಮನ ಮನೆಯಲ್ಲಿ ಹುಟ್ಟಿ ಬಂದು ಈ ಪ್ರದೇಶದಲ್ಲಿ ಉಗ್ರ ತಪಸ್ಸನ್ನು ಮಾಡುತ್ತಿರುವೆವು. ದೇವ ಕಾರ್ಯವನ್ನು ಉದ್ದೇಶಿಸಿ ಇತರ ಸಾಧ್ಯವಲ್ಲದ ಅದ್ಭುತ ಕರ್ಮಗಳನ್ನು ಮಾಡುವುದಕ್ಕಾಗಿ ಆ ಭಗವಂತನು ಆಗಾಗ ಅವತರಿಸುವನಲ್ಲವೇ?
ಆ ಅವತಾರ ಕಾರ್ಯಗಳಿಗೆ ಕ್ಷೇಮ ಉಂಟಾಗಲೆಂದೇ ಇಲ್ಲಿ ನಾವು ತಪಸ್ಸನ್ನು ಸಲ್ಲಿಸುತ್ತಿರುವೆವು. ಪುರಾತನ ವಿಧಿಯಿಂದ ನಾವು ಎಲ್ಲ ಕೃಚ್ಛ್ರಗಳೊಡಗೂಡಿದ ಉತ್ತಮ ವ್ರತಗಳನ್ನು ಅನುಷ್ಠಿಸುತ್ತಿರುವೆವು. ಶ್ವೇತದ್ವೀಪದಲ್ಲಿ ನಾವು ನಿನ್ನನ್ನು ನೋಡಿದೆವು. ನೀನು ಆ ಭಗವಂತನನ್ನು ಸಂಧಿಸಿದಾಗ ಮಾಡಿಕೊಂಡ ಸಂಕಲ್ಪವನ್ನು ಬಲ್ಲೆವು. ಅಷ್ಟೇಕೆ, ತ್ರಿಲೋಕ ವಿಚಾರವನ್ನೆಲ್ಲ ನಾವು ಬಲ್ಲೆವು. ಶುಭಾಶುಭಗಳು, ಭೂತ ಭವಿಷ್ಯದ್ ವರ್ತಮಾನಗಳು ಇವನ್ನೆಲ್ಲ ಆ ದೇವದೇವನೇ ನಿನಗೆ ಹೇಳಿರುವನು ಎಂದರು. ನಾರದನು ಅವರ ಮಾತನ್ನು ಕೇಳಿ ಬದ್ಧಾಂಜಲಿಯಾಗಿ ಸದಾ ನಾರಾಯಣ ಮಂತ್ರಗಳನ್ನು ಜಪಿಸುತ್ತಾ ನಾರಾಯಣ ಪರಾಯಣನಾಗಿ ತನ್ನಲ್ಲಿಯೇ ತಾನು ಆ ನಾರಾಯಣನನ್ನು ದರ್ಶಿಸುತ್ತಿದ್ದನು. ನರನಾರಾಯಣಾಶ್ರಮವೆನಿಸಿದ ಬದರಿ ವನದಲ್ಲಿಯೇ ಅವನು ಸಹಸ್ರ ದಿವ್ಯ ವರ್ಷಗಳವರೆಗೆ ಇರುತ್ತಿದ್ದನು. ಇದು ಮುನ್ನೂರ ಐವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.